Hi hello, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗೀನಿ. ಮಾರ್ನಿಂಗ್ ಒಂಬತ್ತು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ನಾಷ್ಟಾಕ ಚುಮ್ಮರಿ ಸೂಸ್ಲಾ ಮಾಡಿದ್ವಿ. ಆ ಚುಮ್ಮರಿ ಸೂಸ್ಲಾ ಅಂದ್ರೆ ನೀವೇನಂತೀರಿ, ಚುರುಮುರಿ ಒಗ್ಗರಣೆ ಅಂತಾರಲ್ಲ, ಅದನ್ನು ಮಾಡಿದ್ದೆ. ಅದನ್ನು ಮಾಡ್ಕೊತನ ಅನ್ನ ಮತ್ತು ಬದನೆಕಾಯಿ ಪಲ್ಯ ಮಾಡಿದ್ದೆ. ಅಂದ್ರೆ ಅಮಾವಾಸ್ಯಕ್ಕೆ ನಾವು ಎಡೆ ಮಾಡ್ತೀವಲ್ಲ, ಹೋಳ್ಗೆಗೆ ಪ್ರತಿ ಅಮಾವಾಸ್ಯೆಗೆ ನಾವು ಹೂರ್ಣದ ಹೋಳಿಗೆ ಅಂತಾರಲ್ಲ, ಅದನ್ನು ಮಾಡಿ ಕಡಲೆಬೇಳೆ ಹೋಳಿಗೆ ಮಾಡ್ತಿದ್ವಿ. ಆದ್ರೆ ಈ ಸತ ಅದೇ ಮಾಡಿದ್ವಲ್ಲ, ಏನದು ಶೇಂಗಾ ಹೋಳಿಗೆ ಮಾಡಿದ್ವಲ್ಲ, ಅವನ್ನ ಎಡೆ ಹಿಡಿದ್ವಿ. ಅನ್ನ ಮತ್ತು ಬದ್ನೆಕಾಯಿ ಪಲ್ಯ ಮಾಡಿ ಒಂದು ಹಪ್ಪಳ ಸುಟ್ಟು ಅದನ್ನು ಎಡೆ ಮಾಡೋಕೆ ರೆಡಿ ಮಾಡ್ಕೊಳತ್ತಿದ್ದೆ. ನೋಡಿರಿ, ಪಲ್ಯನೂ ಒಗ್ಗರಣೆ ಕೊಟ್ಟು ಅನ್ನಕ್ಕೂ ಇಟ್ಟಿದ್ದೆ. ಈ ಸೈಡ್ ಅನ್ನನೂ ಆಗತ್ತಿತ್ತು. ಅಬ್ಬಾ ದೇವರೇ, ಅಡುಗೆ ಮನೆ ಕೆಲಸ ಮುಗೀತು, ನಾಷ್ಟನೂ ರೆಡಿ ಆಗಿತ್ತು. ಹೆಣ್ಮಕ್ಳಿಗೆ ಒಂಥರ ಖುಷಿ ಆಗ್ಬಿಡ್ತೈತಿ ಅಡುಗೆ ಮನೆ ಕೆಲಸ ಮುಗಿದ ತಕ್ಷಣ. ಮತ್ತು ಈ ಕಡೆ ಬಂದು ಹಾಸಿಗೆ ಎಲ್ಲ ಮಡಚಿಟ್ಟೆ. ಅಂದ್ರೆ ಎಡೆ ಮಾಡೋವರೆಗೂ, ಎಡಿಗೆ ಅಡುಗೆ ಮಾಡೋವರೆಗೂ ನಾನು ಹಾಸಿಗೆ ಎಲ್ಲ ಮುಟ್ಟಂಗಿಲ್ಲ, ಮತ್ತು ಅದು ಮೈಲಿಗೆ ಆಗಿಬಿಡ್ತೈತಲ್ಲ, ಅದಕ್ಕೆ ಎಡೆ ನಮ್ಮ ಅತ್ತೆನ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಅಲ್ಲೆಲ್ಲ ರೆಡಿ ಮಾಡೋಕ್ಕಿಟ್ಟು ಈ ಕಡೆ ಬಂದು ಹಾಸಿಗೆ ಎಲ್ಲ ಮಡಚಿಟ್ಟು, ಈ ಕಡೆ ನೋಡಿರಿ ನನ್ನ ಮಗಳು ಎಷ್ಟೊತ್ತೊಳಗೆ ಎದ್ಲು. ಮೇಡಮ್ ಅವರು ನನ್ನ ಕೆಲಸ ಆದಮೇಲೆ ಎದ್ರೆ ನಡೀತೈತಿ, ಇಲ್ಲ ಅಂದ್ರೆ ಅಳ್ತಾಳೆ. ನಾನು ನೋಡಿರಿ ಇಲ್ಲೇ ಸೂಸ್ಲ ತಿನ್ನತ್ತಿದ್ದೆ. ಆ ಹೋಳ್ಗೆ ತಿಂದು ಎಡೆ ಮಾಡಿದ್ರು ನೋಡಿರಿ ನಮ್ಮ ಅತ್ತೆಯವರು. ಈ ರೀತಿ ಹಪ್ಪಳ ಎಲ್ಲ ಸುಟ್ಟು ಅವ್ರು ಎಡೆ ಮಾಡ್ಕೊಂಡಿದ್ರು. ಇಲ್ಲಿ ನೋಡಿರಿ ನನ್ನ ಮಗ ವಿಭೂತಿನ ಕಡ್ ಕಡ್ದು ತಿಂತಾನೆ ಅವನು ಡೈಲಿ ಒಂದು ಸ್ವಲ್ಪ ಸ್ವಲ್ಪ. ನಾನು ಸ್ವಲ್ಪ ಸ್ವಲ್ಪ ತಿಂತಿದ್ದೆ, ಅದಕ್ಕೆ ಅವನು ತಿಂತಾನೆ. ರೂಢಿ ಬಿದ್ದುಬಿಟ್ಟೈತಿ ಅವಂಗೆ. ಬೈತೀನಿ.
ಎಷ್ಟು ಉಡಾಳಾಗ್ಯಾಳಂದ್ರೆ ಇಲ್ಲಿ ಹಾಕಿದ್ರೂ ಹಿಂಗೆ ಒದ್ದಾಡ್ತಾಳೆ, ಇಲ್ಲಿ ಹಾಕಿ ಹೋಗೋಂಗಿಲ್ಲ ಈಕಿಗೆ. ನಾನು ಸಾಂಬಾರು ಮಾಡ್ಬೇಕು, ರೈಸ್ ಬೆಳಗ್ಗೆ ಮಾಡಿದ್ನಲ್ಲ, ಸಾಂಬಾರು ಮಾಡ್ಬೇಕು ಅಂಥೇಳಿ ಇವಾಗ ಟೊಮೊಟೊ ಸಾಂಬಾರು ಮಾಡೋಕೆ ಇಲ್ಲಿ ಟೊಮೊಟೊ ಇಟ್ಕೊಂಡೀನಿ. ನನ್ನ ಮಗಳು ಒಂದು ಕಿರಿ ಕಿರಿ ಮಾಡತ್ತಾಳ. ಇವೆರಡು ಮಾಡಿದ್ರೆ ಸಾಕು, ಭಾಳ ರ ಸಾರು ಯಾರು ತಿನ್ನಂಗಿಲ್ಲ ನಮ್ಮ ಮನ್ಯಾಗ. ನಾನು ಅಷ್ಟೆ, ನಾನು ನಮ್ಮ ಮನೆಯವ್ರು ಅಷ್ಟೇ ತಿಂತೀವಿ. ಸೊ ಅದಕ್ಕೆ ಎರಡು ಟೊಮೊಟೊ ಸಾರು ಮಾಡಿಬಿಟ್ರೆ ಜಗ್ಗ ಆಗ್ತೈತಿ. ಇವಾಗ ಟೊಮೊಟೊ ಸಾಂಬಾರು ಮಾಡ್ತೀನಿ. ಇಲ್ಲಿ ಟೊಮೊಟೊ ಹುರ್ಕೊಳತ್ತೀನಿ. ಮೂರು ಟೊಮೊಟೊ ಹಾಕಿನಿ, ಇಷ್ಟ ಆಗೈತಿ. ಇದು ಸಾರು ರಾತ್ರಿಗೂ ಆಗ್ಬಿಡುತ್ತೆ. ಮತ್ತು ರಾತ್ರಿಗೆ ನಾನು ಸಪ್ರೇಟಾಗಿ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಇದು ಸಾಂಬಾರು ರಾತ್ರಿ ತಿಂತೀವಿ, ನಡಿತೈತಿ. ನಾವು ಆವಾಗಿಂದ ಅವಾಗ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೇಕಂತೇನಿಲ್ಲ. ಮಧ್ಯಾಹ್ನ ಮಾಡಿದ್ರೆ ರಾತ್ರಿ ತಿಂತೀವಿ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಟೊಮೊಟೊ ಸಾಂಬಾರು ಮಾಡ್ಕೊತೀವಿ. ಈ ಸಾಂಬಾರು ನಂಗೆ ಭಾಳ ಇಷ್ಟ, ಯಾಕಂದ್ರೆ ಭಾಳ ಟೇಸ್ಟ್ ಆಗ್ತೈತಿ ಇದು. ಅನ್ನದ ಜೊತೆ, ಬಿಸಿ ಅನ್ನದ ಜೊತೆ ತಿನ್ನೋಕೆ ಒಂಥರ ರಸಮ್ ಥರ ಆಗುತ್ತಲ್ಲ, ಚಲೋ ಅನ್ನಿಸ್ತೈತಿ. ಸಿಂಪಲಾಗಿ ಮಾಡ್ಕೋಬೋದು. ಇವಾಗ ನೋಡಿರಿ, ಇದು ಹುರ್ಕೊಳತ್ತೀನಿ ಟೊಮೊಟೊನ. ಒಂದು ಸ್ವಲ್ಪ ಹುರ್ಕೊಂಡ್ರೆ ಮುಗೀತು. ಮೆತ್ತಗಾಗೋವರೆಗೂ ಹುರ್ಕೊಂಡೆ ನಾನು ಟೊಮೊಟೊನ. ನನಗೆ ಸ್ವಲ್ಪ ಹಸಿ ಖಾರ ಹಾಕ್ಕೊಂಡಿನಿ, ಯಾಕಂದ್ರೆ ನಮ್ಮ ಮನ್ಯಾಗ ಖಾರ ಪುಡಿ ಅಷ್ಟು ಖಾರ ಇಲ್ಲ. ಅದಕ್ಕೆ ನಮಗೆ ಸ್ವಲ್ಪ ಖಾರ ಬೇಕಲ್ಲ, ಖಾರ ಇದ್ರೇ ಚಲೋ ಆಗ್ತೈತಿ. ಅದಕ್ಕೆ ನೋಡಿರಿ ಹಸಿ ಖಾರ ಒಂದು ಸ್ವಲ್ಪ ಹಾಕ್ಕೊಂಡೇನಿ.
ನಿಮ್ಮಷ್ಟು ಖಾರ ತಿನ್ನಂಗಿಲ್ಲ ಅಂದ್ರೆ ನಡಿತೈತಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ಜಾಸ್ತಿ ಏನು ಹಾಕಲ್ಲ ನಾನು, ಜಸ್ಟ್ ಟೊಮೊಟೊ ಮತ್ತು ಹಸಿ ಖಾರ ಅಷ್ಟೇ. ಇದನ್ನು ಮಿಕ್ಸಿ ಪೇಸ್ಟ್ ಮಾಡ್ಕೊತೀನಿ ನೋಡಿರಿ. ಇವಾಗ ಈ ಥರ ಇದನ್ನು ಪೇಸ್ಟ್ ಮಾಡ್ಕೊಂಡಿನಿ. ಈ ಕಡೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಎಲ್ಲ ತೊಗೊಂಡು ಒಗ್ಗರಣೆ ಕೊಡೋಕೆ ರೆಡಿ ಮಾಡ್ಕೊತೀನಿ. ಇಷ್ಟ ಇದನ್ನು ತೊಗೊಂಡು ಒಗ್ಗರಣೆ ಕೊಟ್ಬಿಟ್ರೆ ಟೊಮೊಟೊ ಸಾಂಬಾರು ಸಿಂಪಲಾಗಿ ರೆಡಿ ಆಗಿಬಿಡ್ತೈತಿ. ಇಷ್ಟ.
ಸಾಂಬಾರು ರೆಡಿ ಆಯ್ತು. ಇದು ಟೇಸ್ಟ್ ಅಂತೂ ಭಾಳ ಚಲೋ ಆಗ್ತೈತಿ, ನನಗೆ ಭಾಳ ಇಷ್ಟ ಆಗ್ತೈತಿ. ಕ್ವಿಕ್ಕಾಗೂ ಮಾಡ್ಕೋಬೋದು. ಮನ್ಯಾಗ ಏನಾರ ಟೊಮೊಟೊ ಇದ್ರೆ ಟೊಮೊಟೊ ಸಾರು ನಾನು ಜಾಸ್ತಿ ಮಾಡಿಬಿಡೋದು. ಮಾಡಿ ನೋಡಿರಿ, ಮಧ್ಯಾಹ್ನದ ಕೆಲಸ ಏನಿತ್ತು, ಬಾಂಡೆ ಎಲ್ಲ ತೊಳ್ಕೊಳತ್ತಿದ್ದೆ. ಯಪ್ಪ ದೇವರೇ, ಅಡುಗೆ ಮಾಡಿದ್ನಲ್ಲ, ಬಾಂಡೆ ಭಾಳ ಬ ಬೀಳ್ತಾವೆ, ಅದಕ್ಕೆ ಅವಾಗವಾಗ ತೊಳ್ಕೊಬೇಕು. ನಾನು ನೋಡಿದ್ರೆ ಮಾ ತೊಳ್ಕೊಬೇಕಂಥೇಳಿ ತೊಳ್ಕೊಳತ್ತಿದ್ದೆ. ಈ ಕಡೆ ರೈಸ್ ಮಾಡಕ್ಕೆ ಇಟ್ಟಿದ್ದೆ. ಅಂದ್ರೆ ನಮ್ಮ ಅತ್ತೆ ಫಿಲ್ಮಿಗೆ ಹೋಗೋಣ ಅಂತ ಹೇಳಿದ್ರು. ಅಮಾವಾಸ್ಯೆ ಐತಿ, ನಾನು ಬೇಡ ಅಂದೆ. ಅಂದರೂ ಅವರು ಹೋಗೋಣ ತಗೋ, ಅಮಾವಾಸ್ಯೆ ಇದ್ರೆ ಏನಾಯ್ತು ಅಂತೇಳಿ ಅಂದ್ಕೊಂಡು ಬಡ ಬಡ ಅನ್ನಕ್ಕೆ ಇಟ್ಬಿಡು, ಸಾರು ಹೆಂಗೂ ಟೊಮೊಟೊ ಸಾರು ಐತಲ್ಲ, ಅನ್ನ ಸಾಂಬಾರು ರಾತ್ರಿ ಊಟ ಮಾಡೋಣ, ಅನ್ನಕ್ಕೆ ಇಟ್ಬಿಡು, ಬಾಂಡೆ ಒಂದು ಕಡೆ ಆಗ್ತಾವೆ ಅಂತ ಹೇಳಿದ್ರು. ಆಯಿತು ಅಂತೇಳಿ ನಾನು ಬಡ ಬಡ ಬಾಂಡೆ ಎಲ್ಲ ತೊಳ್ಕೊಂಡು ರೈಸ್ ಮಾಡೋಕೆ ಇಟ್ಕೊಂಡ್ಬಿಟ್ಟಿನಿ. ಆಮೇಲೆ ಏನಾಯ್ತಂದ್ರೆ <coughs> ಸಾರಿ ಆಮೇಲೆ ಏನಾಯ್ತಂದ್ರೆ ನಮ್ಮ ಮಾಮ ಬೈದರು, ಅಮಾವಾಸ್ಯೆ ಐತಿ ಎದಕ್ಕೆ ಹೋಗ್ತೀರಿ, ಸುಮ್ಮನೆ ಮನ್ಯಾಗ ಇರಬಾರ್ದಾ ಅಂಥೇಳಿ ಅಂದ್ರೆ. ಮತ್ತು ಅದು ನಾವು ಸಾಯಂಕಾಲ ಆರು ಗಂಟೆಯಿಂದ ಒಂಬತ್ತು ಗಂಟೆಗೆ ಯಾವುದಾದ್ರು ಮ್ಯಾಕ್ಸ್ ಮೂವಿಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ ಸುದೀಪ್ ಅವ್ರದ್ದು. ಬಟ್ ಏನಾಯಿತು, ಕ್ಯಾನ್ಸಲ್ ಆಗಿಬಿಡ್ತು. ನನಗೂ ಹೋಗಕ್ಕೆ ಬೇಸರಾಗಿತ್ತು, ಯಾಕಂದ್ರೆ ಮಕ್ಳು ಕಿವಿ ಏನು ಸಣ್ಣ ಇರ್ತಾವೆ, ಸೌಂಡ್ ಕೇಳಿಸ್ಕೋಬೇಕು, ಅದೊಂದು ಪ್ರಾಬ್ಲಮ್ ಆಕೈತಿ ಅಂತೇಳಿ. ನಮ್ಮ ಮಮ್ಮಿ ಮನ್ಯಾಗ ಬಿಟ್ಟು ಹೋಗ್ಬೇಕಂದ್ರೆ ಎರಡೂವರೆ ತಾಸು ಆಕಿ ನಾನು ಬಿಟ್ಟಿರಂಗೇ ಇಲ್ಲ. ಒನ್ ಅವರ್ ಬಿಟ್ಟಿರ್ಬೋದು, ಅರ್ಧ ತಾಸು ಬಿಟ್ಟಿರ್ಬೋದು. ಎರಡೂವರೆ ತಾಸು ಬಿಟ್ಟಿರೋದಂದ್ರೆ ಸ್ವಲ್ಪ ಕಷ್ಟ ಆಗ್ತೈತಿ. ಗಂಜಿ ಅದೆಲ್ಲ ತಿನ್ನಿಸಿದ್ರೂ ಮಕ್ಕಳಿಗೆ ನೋಡಿರಿ ತಾಯಿ ಅಟ್ಯಾಚ್ ಆಗಿಬಿಟ್ಟಿರ್ತಾರೆ. ತಾಯಿಗಳನ್ನ ಬಿಟ್ಟು ಮಕ್ಕಳು ಹೆಂಗೆ ಇರೋಕ್ಕಾಗ್ತೈತಿ, ಹೌದಿಲ್ಲ ರೀ? ಅದಕ್ಕೆ ನನಗೂ ಹೋಗಕ್ಕೆ ಮನ್ಸು ಇದ್ದಿದ್ದಿಲ್ಲ. ಕ್ಯಾನ್ಸಲ್ ಆಗಿದ್ದು ಚಲೋ ಆಯ್ತು ಬಿಡು ಅಂದ್ಕೊಂಡು ಮನಸ್ಸೊಳಗೆ ನಾನು ಖುಷಿಯಿಂದ ಏನಿಲ್ಲ, ಕೆಲಸ ಅಂತೂ ಎಲ್ಲ ಮುಗ್ದಿತ್ತು. ರೈಸ್ನು ಮಾಡಿಟ್ಬಿಟ್ಟಿನಿ ಆಲ್ರೆಡಿ. ಬಾಂಡೆನೂ ತೊಳೆದಿದ್ದೆ, ಬಟ್ಟೆನೂ ಸಾಯಂಕಾಲ ವಾಶ್ ಮಾಡಿದೆ. ಯಾಕಂದ್ರೆ ಅಮಾವಾಸ್ಯೆ ಇತ್ತಲ್ಲ, ಮತ್ತು ಪೂಜೆ ಗೀಜೆ ಮಾಡ್ತಿರ್ತೀವಿ, ಎಡಿಗೆ ಬೇಡ ಅಂತೇಳಿ ಬಟ್ಟೆಯನ್ನು ವಾಶ್ ಮಾಡಲಿಲ್ಲ. ಲೇಟ್ ಆಗಿಬಿಡ್ತು, ಸ್ವಲ್ಪ ಹೊರಗೆ ಹೋಗೋದಿತ್ತು ನಮ್ದು ಹನ್ನೆರಡು ಗಂಟೆಗೆ. ಅದಕ್ಕೆ ಹೊರಗೆ ಹೋದ್ವಲ್ಲ, ಬಟ್ಟೆ ಗಿಟ್ಟೆನೂ ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ. ಆಮೇಲೆ ಬಾಂಡೆ ತೊಳೆದು, ಕಸ ಹೊಡೆದು, ಬಟ್ಟೆ ಎಲ್ಲ ವಾಶ್ ಮಾಡಿ ಅಷ್ಟು ಕೆಲಸ ಮುಗಿಸಿದೆ. ಕೆಲಸ ಅಂದರೆ ಎಲ್ಲ ಮುಗ್ದು ಹೋಗ್ಬಿಟ್ಟಿತ್ತಲ್ಲ, ಮತ್ತಿನ್ನೇನು ಹೋಗೋದು ಅಂತಂದು ಆರಾಮಾಗಿ ಕುಂತ್ಕೊಂಡು ರೆಸ್ಟ್ ಮಾಡಿದೆ ಮನೆ ಒಳಗೆ. ನೋಡಿರಿ, ಶೇಂಗಾ ಹೋಳ್ಗೆ ಹಿಂಗೆ ಮಾಡಿದ್ವಿ ನಾವು. ಚಲೋ ಆಗಿದ್ವು, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದ್ವು. ಬೆಲ್ಲ ಗಿಲ್ಲ ಎಲ್ಲ ಕರೆಕ್ಟ್ ಮೀಡಿಯಮ್, ಅಂದ್ರೆ ಮೀಡಿಯಮ್ ಎಲ್ಲ ಕರೆಕ್ಟ್ ಆಗಿಬಿಟ್ಟಿತ್ತು ನೋಡಿರಿ. ಎಲ್ಲ ಕ್ಲೀನ್ ಮಾಡಿ ರೈಸ್ನು ಈ ಕಡೆ ಅಳ್ಳಾಕ ಕುಂತಿತ್ತು. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದೆ. ಕೆಲಸ ಮುಗೀತು ಅನ್ನೋ ನನಗೆ ಅಡುಗೆ ಮನೆ ಕ್ಲೀನ್ ಇದ್ರೆ ಒಂಥರ ಮನ್ಸಿಗೆ ನೆಮ್ಮದಿ, ಇಲ್ಲಾಂದ್ರೆ ಗಜಿ ಬಿಜಿ ಅನ್ನಿಸ್ತೈತಿ. ಆಮೇಲೆ ನನ್ನ ಮಗಳು ಮಲ್ಕೊ ಅನ್ನ ಕುಂತಿದ್ಲು, ಅದಕ್ಕೆ ಸ್ವಲ್ಪ ತೂಗಿ ಮಲಗಿಸಿದ್ರಾಯ್ತು ಅಂಥೇಳಿ ನಾನು ಮಲ್ಕೊಂಡಿದ್ದೆ. ಬಟ್ ಮಲ್ಕೊಳಕ್ಕಂತೂ ಗೊತ್ತೈತಲ್ಲ ನಿಮ್ಗೆ, ಮಕ್ಕಳು ಬಿಡೋದೇ ಇಲ್ಲ. ಅದಕ್ಕೆ ಆಕಿನ ಮಲಗಿಸಿದೆ. ಆಕೆ ಏನು ಮಾಡ್ತಾಳೆ ಅಂದ್ರೆ ನನ್ನ ಮಗಳು ಆಕೆ ಮಲ್ಕೊಂಡು ಎದ್ದು ಬಿಡ್ತಾಳೆ, ನಂಗೆ ಮಲ್ಕೊಳಕ್ಕೆ ಬಿಡಂಗಿಲ್ಲ, ಹಂಗೆ ಮಾಡ್ತಾಳೆ.
ಹಚ್ಚಿ ಇವಾಗ ಸ್ವಲ್ಪ ರೆಸ್ಟಿಗಂತ ಕುಂತೇನಿ. ಚಹಾ ಮಾಡಾಕಿದ್ದೀನಿ, ಚಹಾ ಆಗತೈತಿ. ಇಬ್ಬರು ಅಣ್ಣ ತಂಗಿ ಆಟ ಆಡತ್ತಾರ ಫ್ರೆಂಡ್ಸ್. ಇವತ್ತು ಫಿಲ್ಮಿಗೆ ಹೋಗ್ಬೇಕು ಅಂದ್ಕೊಂಡಿದ್ವಲ್ಲ, ಅದು ಕ್ಯಾನ್ಸಲ್ ಆಗೋಗ್ಬಿಡ್ತು. ಸೊ ಅದಕ್ಕೆ ಬತ್ತ ಮನ್ಯಾಗ ಕುಂದ್ರೋದು ನೋಡಬೇಕು. ಮಠಕ್ಕೆ ಹೋಗ್ಬೇಕು ಅಂದ್ಕೊಂಡಿವಿ, ಅದೇನಾಗುತ್ತೋ ಗೊತ್ತಿಲ್ಲ. ಅಲ್ಲಿ ಹೋದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನೂ ಗೊತ್ತಾಗಲ್ಲ, ಟೈಮ್ ಆರೂವರೆ ಆಗೈತಿ. ಹೋದರೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ನನ್ನ ಮಗಳದ್ದು ಏಯ್ಟ್ ಮಂತ್ ಫೋಟೋಶೂಟ್ ಮಾಡ್ಬೇಕು ಅನ್ಕೊಳತ್ತೀನಿ, ಬಟ್ ಟೈಮಾಗ ಕೂಡ ಬರತ್ತಿಲ್ಲ. ನಾಳೆ ಎನಿ ಕಂಡೀಷನ್ ಅದ ಫೋಟೋಶೂಟ್ ಮಾಡಲೇಬೇಕಂತ ಅಂದ್ಕೊಂಡೀನಿ. ಸೊ ನೋಡೋಣ ಏನೇನು ಆಗ್ತೈತೆ ಅಂತ.
ಮಠಕ್ಕೆ ಹೋಗ್ತೀವಿ ಅಂತ ಅಂದ್ಕೊಂಡ್ವಿ, ಅದನ್ನು ಕ್ಯಾನ್ಸಲ್ ಆಯ್ತು. ಯಾಕಂದ್ರೆ ನಮ್ಮ ಮಾವ ಅವರು ಕಾರ್ನ ತೊಗೊಂಡು ಹುಬ್ಳಿಗೆ ಹೋಗಿದ್ರು, ಸ್ವಲ್ಪ ಕೆಲಸ ಐತೆ ಅಂತಂದು. ಮತ್ತು ಹಾಸ್ಪಿಟಲ್ಗೆ ಹೋಗಿದ್ರು ಅವರು. ಮತ್ತು ನಾವು ಹೆಂಗೆ ಹೋಗಬೇಕು, ಆಟೋಕ್ಕೆ ಹೋಗಬೇಕು, ಬ್ಯಾಡ ಬಿಡು.
ಫೈನಲ್ ಆಗಿ ನನ್ನ ಮಗಳು ಫೋಟೋಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಕತ್ಲಾಗೋಗ್ಬಿಡ್ತು, ಟೈಮ್ ಆಗೋಗ್ಬಿಡ್ತು. ಅದಕ್ಕೆ ನಾಳೆ ಪಕ್ಕ ಎನಿ ಕಂಡೀಷನ್ ಇವ್ರು ಸ್ಕೂಲ್ಗೆ ಹೋಗ್ತಾರಲ್ಲ ಅಂಗನವಾಡಿಗೆ, ಆವಾಗ ಮಾಡಲೇಬೇಕಂತ ಫಿಕ್ಸ್ ಆಗಿಬಿಟ್ಟೇನಿ. ಈಗ ಹೋಗಿ ಲಾಲಿಪಾಪ್ ಇಲ್ಲ ಬೇರೆ ಏನಾದರೂ ತೊಗೋಬೇಕಂತ ಮಾಡೀನಿ. ಯಾಕಂದರೆ ಲಾಲಿಪಾಪಿಂದ ಎಂಟು ಅಂತ ಬರ್ಯಾಕೆ ಬರಲ್ಲ, ಸೊ ಬೇರೆ ಏನಾದರೂ ತೊಗೊಂಡು ಮಾಡ್ತೀನಿ. ಅಡುಗೆ ಅಂತೂ ಏನಿಲ್ಲ, ಅಡುಗೆ ಎಲ್ಲ ಮಾಡೋದಾಗೈತಿ.
ನೋಡಿರಿ, ತುಪ್ರಿಕಾಯಿ ಇದ್ವಲ್ಲ ಮೊನ್ನಿವು, ರಾತ್ರಿ ಅನ್ನ ಸಾಂಬಾರು ಜೊತೆ ಸೈಡಿಗೆ ನೆಂಚ್ಕೊಳಕ್ಕೆ ಬಜ್ಜಿ ಮಾಡ್ಕೊಳ್ಬೇಕಂತೇಳಿ ಬಜ್ಜಿ ಮಾಡ್ಕೊಳತ್ತಿದ್ವಿ. ಈ ರೀತಿ ಇದನ್ನು ಕಟ್ ಮಾಡಿಕೊಂಡು ಈ ಕಡೆ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿವಿ. ನಮ್ಮ ಅತ್ತೆಯರೋ ಮಾಡ್ತೀನಿ ಅಂತಂದ್ರೆ, ಸೊ ಅದಕ್ಕೆ ನಾನು ಅವ್ರಿಗೆ ವಿಡಿಯೋ ಮಾಡ್ಕೊತಿದ್ದೆ ತಡ್ರಿ ಅಂತೇಳಿ ವಿಡಿಯೋ ಮಾಡ್ಕೊಳತ್ತಿದ್ದೆ. ಈ ಕಡೆ ಹಸಿಬೇಳೆ ಹಿಟ್ಟು, ಏನಂತಾರೆ ಕಡ್ಲೆ ಹಿಟ್ಟು ಅಂತೀವಿ ನಾವು ಇದಕ್ಕೆ, ಬಜ್ಜಿ ಮಾಡೋ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಸಿ ಖಾರ ಪೇಸ್ಟ್ ಹಾಕ್ಕೊಂಡೀವಿ. ನೀವು ಬೇಕಂದ್ರೆ ಖಾರ ಪುಡಿನೂ ಹಾಕ್ಕೊಬೋದು. ಇದಕ್ಕೆ ಜೀರಿಗೆ ಅದು ಇದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು. ನಾರ್ಮಲಾಗಿ ಬಜ್ಜಿ ಹೆಂಗೆ ಮಾಡ್ತೀವಲ್ಲ ಹಂಗೆ ಮಾಡ್ಕೊಬೋದು. ಬಟ್ ನಾವು ಅದೇನು ಹಾಕ್ಕೊಂಡಿಲ್ಲ. ಸ್ವಲ್ಪ ಒಂದು ಹನಿ ಎಣ್ಣೆ ಹಾಕೊಂಡು, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀವಿ. ಚಲೋ ಬರ್ತಾವೆ, ಮಿಕ್ಸ್ ಚಲೋ ಆಗ್ತೈತಿ ಬಜ್ಜಿ ಅಂತಂದು. ಅರ್ಶಿನ ಪುಡಿ ಹಾಕ್ಕೊಂಡ್ರೆ ಇನ್ನೂ ಕಲರ್ ಆಗ್ತೈತಿ, ಬಟ್ ನಾವು ಅರ್ಶಿನ ಪುಡಿ ಏನೂ ಹಾಕ್ಕೊಲಿಲ್ಲ. ಇದು ಒಂದು ಸ್ವಲ್ಪ ಗಟ್ಟಿ ಅಂದ್ರೆ ಒಂದು ಹದಕ್ಕೆ ನಾವು ಇದನ್ನು ಕಲಸ್ಕೋಬೇಕು. ನಮ್ಮ ಅತ್ತೆಯವ್ರ ಕಲ್ಸಾಕ ಕುಂತಿದ್ರೆ ನಾನು ವೀಡಿಯೋ ಶೂಟ್ ಮಾಡತ್ತಿದ್ದೆ. ಈಗ ನೋಡಿರಿ, ಈಗ ಎಣ್ಣೆ ಒಳಗೆ ಮಾಡಿ ಫ್ರೈ ಮಾಡ್ಕೊಳತ್ತೀನಿ. ಎಣ್ಣೆ ಮಸ್ತಾಗಿ ಕಾದಿತ್ತು. ಎಣ್ಣೆನ ಯಾವತ್ತೂ ಲೋ ಫ್ಲೇಮ್ ಒಳಗನ ಬಿಸಿ ಮಾಡಬೇಕು, ಯಾಕಂದ್ರೆ ಹೊತ್ತಂಗಿಲ್ಲ. ನಾವು ಏನೋ ಹೈ ಫ್ಲೇಮ್ ಒಳಗೆ ಬಿಸಿ ಮಾಡಿಬಿಟ್ವಿ ಅಂದ್ರೆ ಅದು ಚಲೋ ಆಗಂಗಿಲ್ಲ. ಸೊ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈಗ ಎಣ್ಣೆನ ಕಾಯಿಸ್ಕೊಂಡಾದ್ಮೇಲೆ ಇದ್ರ ಮೇಲೆ ನಾನು ಬಜ್ಜಿನ ಬಿಡಾಕುಂತಿದ್ರು ನಮ್ಮ ಅತ್ತೆಯವರು. ಬಜ್ಜಿ ಎಲ್ಲ ಮಾಡೋದಾಗಿತ್ತು. ನಾವು ಇವಾಗ ಏನಿಲ್ಲ, ಅನ್ನ ಸಾಂಬಾರು ಬಜ್ಜಿ ತಿಂದು ಮಲ್ಕೊಂಬಿಡ್ಬೇಕಂತ ಅಂದ್ಕೊಂಡಿದ್ವಿ. ಮಾರ್ನಿಂಗ್ ಸ್ವಲ್ಪ ಅಮಾಸೆ ಐತಂತ ಜಲ್ದಿ ಎದ್ಬಿಟ್ಟಿದ್ದೆ ನಾನು, ಆರೂವರೆಗೇನ ಎದ್ದಿದ್ದೆ. ನಿದ್ದೆ ನೋಡಿದ್ರೆ ಜಗ್ ಬರತೈತಿ, ಬಟ್ ಮಕ್ಕಳು ಮಲ್ಕೊಳಕ್ಕೆ ಬಿಡಾಕತ್ತಿಲ್ಲ. ನೋಡಿರಿ ಹಿಂಗೆ ಮಾಡ್ತಾರೆ. ಸೊ ಇವಾಗ ಬಜ್ಜಿ ಎಲ್ಲ ಮಾಡೋದಾಯ್ತು. ಬಜ್ಜಿ ಒಂದು ಸತಿ ನೀವು ಟ್ರೈ ಮಾಡಿರಿ ನಿಮ್ಮ ಮನ್ಯಾಗ. ಇಂಥವು ತುಪ್ರಿಕಾಯಿ ಸೀಸನ್ ಒಳಗೆ ಬರ್ತಾವಲ್ಲ, ಟ್ರೈ ಮಾಡಿರಿ, ಬಜ್ಜಿ ಚಲೋ ಆಗ್ತಾವೆ. ಐದು ನಿಮಿಷದಾಗೆಲ್ಲ ಮಾಡ್ಕೊಂಡು ಬಿಡ್ಬೋದು ಇದು ಕಟ್ ಮಾಡಿ.
ಓಕೆ ಫ್ರೆಂಡ್ಸ್, ಟೈಮ್ ಇವಾಗ ಒಂಬತ್ತುವರೆ ಆಗೈತಿ. ಆಯಿತು, ಊಟ ಮಾಡಿ ಮಲ್ಕೊಳ್ಳೋ ಟೈಮ್ ಆಯಿತು. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye ಮಾಡಿ, ಬಾಯ್ ಬಾಯ್.